ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ರಾಜ್ಯದ ಹಾಲಿ ಮುಖ್ಯಮಂತ್ರಿಯೊಬ್ಬರು ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವೇ ಈ ಹಿಂದೆ ಅನೇಕ ಪ್ರಕರಣಗಳಲ್ಲಿ ಅವರು ವಾದ ಮಂಡನೆ ಮಾಡಿದ್ದಾರೆ, ವಕೀಲರಾಗಿದ್ದಾರೆ, ಅದು ಬೇರೆ ವಿಚಾರ. ಆದ್ರೆ ಮುಖ್ಯಮಂತ್ರಿ ಆಗಿದ್ದುಕೊಂಡು ತನ್ನ ರಾಜ್ಯದ ಜನರ ಮತದಾನದ ಹಕ್ಕನ್ನ ಕಸಿಯಲಾಗ್ತಿದೆ ಅಂತ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ವಾದ ಮಾಡಿದ್ದಾರೆ. ತಾವೊಬ್ರು ವಕೀಲರಾಗಿ ಇದನ್ನ ಹೇಗೆ ನೋಡ್ತೀರಿ?
ಡೆಫಿನೆಟ್ ಆಗಿ ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಮಮತಾ ಬ್ಯಾನರ್ಜಿ ಅವರು ಇವತ್ತು ಏನು ಸುಪ್ರೀಂ ಕೋರ್ಟ್ ಮುಂದೆ ನಿಂತು ವಾದ ಮಾಡಿದ್ದಾರೆ. ಅವ್ರ ಜೊತೆಗೆ ಶ್ಯಾಮ್ ದಿವಾನ್ ಅಂತ senior counsel, senior advocate Shyam Divan ಅವರು ವೆಸ್ಟ್ ಬೆಂಗಾಲ್ ಪರವಾಗಿ ವಾದ ಮಾಡಿದ್ರು. ಅದ್ರ ಜೊತೆಗೆ ಮಮತಾ ಬ್ಯಾನರ್ಜಿ ಅವರು ಸಹ ಅವ್ರು ಆರ್ಗ್ಯೂ ಮಾಡಿದ್ದು. ಆದ್ರೆ ಇದರಲ್ಲಿ ಸುಮಾರು ಒಂದಿಷ್ಟು ಮೊದಲನೇ ಸತಿ ನಮ್ಮ ದೇಶದಲ್ಲಿ ನಡೀತಾ ಇದೆ. ಈ ತರದ ಒಂದು SIR ನಮ್ಮ ದೇಶದಲ್ಲಿ ಮುಂಚೆ ನಡೆದಿಲ್ಲ. ಇದು ಫಸ್ಟ್ ಟೈಮ್ ಈ ತರ ನಡೀತಾ ಇರೋದು. ಈ ರೀತಿಯಲ್ಲಿ ಒಂದು ಪರಿಷ್ಕರಣೆ ನೆಪದಲ್ಲಿ ಕೋಟ್ಯಾಂತರ ಜನನ ಚುನಾವಣೆ ಪಟ್ಟಿಯಿಂದ ಯಾವುದೇ ಒಂದು ನೋಟಿಸ್ ಇಲ್ಲದೆ ಎತ್ತಂಗಡಿ ಮಾಡಿದ್ದು, ಇದು ಫಸ್ಟ್ ಟೈಮ್ ನಮ್ಮ ದೇಶದಲ್ಲಿ ನಡೀತಾ ಇದೆ. ಆಯ್ತು, ಪರಿಷ್ಕರಣೆ ಆದ ಡ್ರಾಫ್ಟ್ ನೋಟಿಸ್, ಡ್ರಾಫ್ಟ್ ಲಿಸ್ಟ್ ಅಲ್ಲಿ ಬಂದಿರೋರು ಕೋಟ್ಯಾಂತರ ಜನಕ್ಕೆ ನೋಟಿಸ್ ಕೊಟ್ಟು ಲಾಜಿಕಲ್ ಡಿಸ್ಕ್ರಿಪೆನ್ಸಿ ಅಂತ ಒಂದು ನೆಪ ಇಟ್ಕೊಂಡು, ಅಂದ್ರೆ ಮದ್ವೆ ಆದ್ಮೇಲೆ ಮಹಿಳೆಯರು ಹೆಸರು ಚೇಂಜ್ ಮಾಡ್ತಾರೆ ಈ ಪುರುಷ ಪ್ರಧಾನ ಒಂದು ವ್ಯವಸ್ಥೆಯಲ್ಲಿ, ಯಾಕೆ ನಿಮ್ಮ ಹೆಸರು ಚೇಂಜ್ ಆಗಿದೆ ಅಂತ ನೋಟಿಸ್ ಕೊಡೋದು. ಹಿಂದಿಯಲ್ಲಿ ಅಥವಾ ಬಾಂಗ್ಲಾದಲ್ಲಿ ಅಥವಾ ಕನ್ನಡದಲ್ಲಿ ಒಂದು ಹೆಸರಿಗೆ ಒಂದು ಸ್ಪೆಲ್ಲಿಂಗ್ ಇರುತ್ತೆ, ಇಂಗ್ಲಿಷ್ ಅಲ್ಲಿ ಬೇರೆ. ಆಬ್ವಿಯಸ್ಲಿ ಅದನ್ನು ನೀವು ಇಂಗ್ಲಿಷ್ ಬರೆದಾಗ ಸುಮಾರು ಒಂದಿಷ್ಟು ಸ್ಪೆಲ್ಲಿಂಗ್ಸ್ ಅದಕ್ಕೆ ನೀವು ಕೊಡ್ಬೋದು. ಆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರೋ ಕಾರಣಕ್ಕೆ ಕೋಟ್ಯಾಂತರ ಜನರಿಗೆ ನೋಟಿಸ್ ಕೊಟ್ಟಿದ್ದು, ಇದು ನಮ್ಮ ದೇಶದಲ್ಲಿ ಮೊದಲನೇ ಸತಿ ಆಗ್ತಾ ಇರೋದು. ಸೊ ಈ ಒಂದು ನಾವು ನಿಜವಾಗ್ಲೂ ನೋಡ್ಬೇಕಾದ್ರೆ ಇವತ್ತು ಮಮತಾ ಬ್ಯಾನರ್ಜಿ ಅವರು ಏನು ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಮಾಡಿದ್ದು, ಇದು ಇವತ್ತಿನ ಒಂದು ಕಾಲಘಟ್ಟದ ಒಂದು ರಿಫ್ಲೆಕ್ಷನ್ ಅಂತ ನಾವ್ ಹೇಳಕ್ಕಾಗತ್ತೆ. ಎಂತ ಒಂದು ಪರಿಸ್ಥಿತಿಗೆ ಪ್ರಜಾಪ್ರಭುತ್ವ ಬಂದ್ ನಿಂತಿದೆ ಅಂತ ನಾವು ಯೋಚನೆ ಮಾಡಬಹುದು.
ಈಗ SIR ಪ್ರಕ್ರಿಯೆ ಅನ್ನೋದೇ ಒಂದು ದೇಶದ ಗಮನ ಸೆಳೆದಿರುವ ಮತ್ತು ಅನೇಕ ಆರೋಪಗಳಿಗೆ ಕಾರಣವಾಗಿದೆ. ಅದರಲ್ಲಿ ಪಶ್ಚಿಮ ಬಂಗಾಳದ ಪ್ರತಿರೋಧ ಇದು ಮೊದಲಿಂದಲೂ ಕೂಡ ಅವರು ನಿರಂತರವಾಗಿ ಅದರ ಬೆನ್ ಬಿದ್ದಿದ್ದಾರೆ. ಮೈಕ್ರೋ ಅಬ್ಸರ್ವರ್ಸ್ಗಳು ಬಿಜೆಪಿ ಆಡಳಿತದ ರಾಜ್ಯದಿಂದ ಬಂದಿರೋದು, ಮತ್ತೆ ಅಲ್ಲಿ ಬಿಜೆಪಿ IT cell ತಯಾರು ಮಾಡಿದಂತ ಆಪ್ ಅನ್ನ ಬಳಸಿರೋದು, ಅದರಲ್ಲಿ ಗೊಂದಲ ಉಂಟಾಗಿರೋದು, ಅದ್ರ ಬಗ್ಗೆ ಅಲ್ಲಿನ ಬಿಲೋ ಮತ್ತು ಚುನಾವಣಾಧಿಕಾರಿಗಳು ಒಪ್ಕೊಂಡಿರೋದು, ಮೊದಲ ಹಂತದಲ್ಲಿ 59 ಲಕ್ಷನ ತೆಗೆದಿರೋದು, ಇದೆಲ್ಲವನ್ನ ತೀರಾ ಬೆನ್ನು ಬಿದ್ದು ಅದನ್ನ ಒಂದೊಂದಾಗಿ ಎದುರಿಡ್ತಾ ಇದ್ದಾರೆ. ಅದರ ನಡುವೆ ಮುಖ್ಯಮಂತ್ರಿಯೊಬ್ಬರು ಈ ತರದ ನಿಲುವನ್ನ ತೆಗೆದುಕೊಳ್ಳೋದು ಇದರ ಹೋರಾಟದ ಪರಿಣಾಮ ಮತ್ತು ಪ್ರತಿರೋಧ ಏನಿದೆ ಅದನ್ನ ಹೆಚ್ಚು ಮಾಡತ್ತಾ? ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಮ್ಗೆ?
ಇಲ್ಲ, ನಾನು ಅದೇ ಆಕ್ಚುಲಿ ನಾವು SIR ವಿರುದ್ಧ ಒಂದು ತೀವ್ರ ಹೋರಾಟ ದೇಶ ವ್ಯಾಪ್ತಿ ನಡೀತಾ ಇದೆ. ನೀವು ಬಿಹಾರಲ್ಲಿ ಹಿಂದಿನ ವರ್ಷ ಜೂನ್ 24ನೇ ತಾರೀಕಿಗೆ ನಾವು ಮೊದಲನೇ ಸತಿ SIR ಅಂತ ನಾವೆಲ್ಲರೂ ಕೇಳ್ಪಟ್ವಿ. ಆ ಸಂದರ್ಭದಲ್ಲಿ ಬಿಹಾರಿನ ಜನತೆ ಅವರು ಯಾವ ರೀತಿಯಲ್ಲಿ ಹೋರಾಟ ಮಾಡಿದನ್ನು ನಾವು ನೋಡಿದ್ವಿ. ಅದೇ ರೀತಿಯಲ್ಲಿ ಬೇರೆ ಬೇರೆ ರಾಜ್ಯ, ಮಧ್ಯಪ್ರದೇಶ್ ಫಾರ್ ಇನ್ಸ್ಟೆನ್ಸ್, ಅಲ್ಲಿ ಆದಿವಾಸಿಗಳನ್ನು ಒಂದು ಸಾವಿರಾರು ಲೆಕ್ಕದಲ್ಲಿ ಅವ್ರನ್ನ ಈ ಲಿಸ್ಟ್ ಇಂದ ಹೊರಗಡೆ ಹಾಕಿದ್ದು. ಅವ್ರು ಇವತ್ತು ರೋಡಲ್ಲಿ ಅಲ್ಲಿ ಕೂತಿರೋ ಒಂದು ವಿಚಾರವನ್ನು ನಾನು ನೋಡ್ತಾ ಇದ್ದೀವಿ. ರಾಜಸ್ಥಾನಲ್ಲಿ ಇವತ್ತು ಮತ್ತೆ ಗುಜರಾತ್ ಇಲ್ಲಿ ಇವಾಗ ಇದು ಆಬ್ವಿಯಸ್, ಮತ್ತೆ ಇದು ಎಲ್ಲ ಪಬ್ಲಿಕ್ ಆಗಿರೋ ಬಂದಿರೋ ವಿಚಾರಗಳು. ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರು ಫಾರ್ಮ್ 7 ಅನ್ನು ದಡಾ ದಡ್ ಅವರು ಒಂದಿಷ್ಟು ಸಬ್ಮಿಟ್ಸ್ ಮಾಡ್ಬಿಟ್ಟು ನೂರಾರು ಮುಸಲ್ಮಾನರನ್ನ ಲಿಸ್ಟ್ ಇಂದ ತೆಗ್ದಾಕ್ತಿರೋದು, ಅದು ನಾವು ಸಹ ನೋಡ್ತಾರೆ. ಅದ್ರ ವಿರುದ್ಧ ಒಂದು ಪ್ರತಿಭಟನೆ ನಡೀತಾ ಇರೋದು. ಅಂತ ಒಂದು ಸಂದರ್ಭದಲ್ಲಿ ಆಬ್ವಿಯಸ್ಲಿ ಒಂದು ಚುನಾಯಿತ ಪ್ರತಿನಿಧಿಯಾಗಿ ಮಮತಾ ಬ್ಯಾನರ್ಜಿ ಅವರು ಅವ್ರು ಏನ್ ಮಾಡ್ಬೇಕಾಗಿರೋದನ್ನು ಅವ್ರು ಮಾಡ್ತಿದ್ದಾರೆ. ಬಟ್ I think ಇದರಲ್ಲಿ ಮುಖ್ಯವಾಗಿ ನಾನಂತೂ always what is the main point, ನನ್ಗೆ ಮೇನ್ ಪಾಯಿಂಟ್ ಇರೋದು ಮಮತಾ ಬ್ಯಾನರ್ಜಿ ಅವರು ವಾದ ಮಾಡ್ತಾ ಇರೋದಲ್ಲ. ದಿನನಿತ್ಯ ಕೋರ್ಟ್ಗಳಲ್ಲಿ ನೂರಾರು ಕೇಸ್ ನಡೆಯುತ್ತೆ, ನೂರಾರು ವಾದ ಆಗುತ್ತೆ. SIR ಸಂಬಂಧಪಟ್ಟಿದ್ದು ಪ್ರತಿ ಒಂದು ಪೊಲಿಟಿಕಲ್ ಪಾರ್ಟಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದಾರೆ. ಲಾಸ್ಟ್ 6-8 ಮಂತ್ಸ್ ಇಂದ ಈ ಕೇಸಸ್ ನಡೀತಾ ಇದೆ, ವಾದ ನಡೀತಾ ಇದೆ, ಅಡ್ವೊಕೇಟ್ಸ್ ಮಾಡ್ತಿದ್ದಾರೆ. ಇವತ್ತು ನಮ್ಮ ಮಮತಾ ಬ್ಯಾನರ್ಜಿ ಅವರು ಬಂದು ವಾದ ಮಾಡಿದ್ದಾರೆ. ಬಟ್ ಮೇನ್ ಪಾಯಿಂಟ್ ಇರೋದೇನು, ಈ SIR ಬಂದು ಇವತ್ತು ಒಂದು ಪ್ರಜಾಪ್ರಭುತ್ವಕ್ಕೆ ಯಾವ ಮಟ್ಟಕ್ಕೆ ಒಂದು ಸವಾಲಾಗಿ ಬಿಜೆಪಿ ಸಂಘ ಪರಿವಾರ ಅವ್ರು ನಿಂತಿದ್ದಾರೆ, ಒಂದು ದಾಳಿ ಮಾಡ್ತಿದ್ದಾರೆ ಅಂತ ನನ್ಗೆ ಇದು ಒಂದು ಆತಂಕದ ವಿಚಾರ ಅಂತ ನನ್ಗೆ ಅನ್ಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಮಮತಾ ಬ್ಯಾನರ್ಜಿ ಅವರು ಮಾಡ್ಬೇಕಾಗಿರೋದು ಮಾಡ್ತಿದ್ದಾರೆ.
ಎಸ್ ಸರ್, ನಿಮ್ಮ ರೊಸಾರಿ ಅವರೇ, ನಿಮ್ಮ ಪ್ರಕಾರ ಮೈನ್ ಪಾಯಿಂಟ್, ಮುಖ್ಯ ಅಂಶಕ್ಕೆ ಬರೋದಾದ್ರೆ, ಈಗ ಮತದಾರರ ತೀವ್ರ ಪಟ್ಟಿಯ ತೀವ್ರ ಪರಿಷ್ಕರಣೆ ಏನಿದೆ, ಚುನಾವಣಾ ಆಯೋಗದ ಸುಧಾರಣೆಗಳಾಗಬೇಕು ಅನ್ನೋದು ಹಲವಾರು ವರ್ಷಗಳಿಂದ, ಮತ್ತು ಈ ಮತದಾರರ ಪಟ್ಟಿ ಪರಿಷ್ಕರಣೆ ಆಗಲೇಬೇಕು ಅಂತ ಅದರ ಬಗ್ಗೆ ಯಾರಿಗೂ ಒಂದು ಡಿಸ್ಪ್ಯೂಟ್ ಇಲ್ವೇ ಇಲ್ಲ. ಆದ್ರೆ ಸಮಯದ ಬಗ್ಗೆ ಮಾತ್ರ ಎಲ್ರಿಗೂ ಒಂದು ಡಿಸ್ಪ್ಯೂಟ್ ಇರೋದು. ಈಗ ಚುನಾವಣೆ ಸಂದರ್ಭದಲ್ಲಿ ಯಾಕೆ ಮಾಡ್ತೀರಾ ಅಂತ. ಈಗ ನೆಕ್ಸ್ಟ್ ಕರ್ನಾಟಕವೂ ಆಗತ್ತೆ, ಬಹುತೇಕ ಈ ತಿಂಗಳ ಅಥವಾ ಮುಂದಿನ ತಿಂಗಳಿಂದಾನೆ ಶುರು ಆಗ್ಬಿಡತ್ತೆ. ಈಗ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡೋದೇ ತಪ್ಪು ಅಂತ ಹೇಳೋಕ್ ಆಗೋದಿಲ್ಲ. ಅದರ ವಿಧಾನಗಳು ಅಥವಾ ಯಾರಾದ್ರೂ ಅದರಿಂದ ಹೊರಗುಳಿದ್ರೆ, ಯಾರಾದ್ರ ಹಕ್ಕನ್ನ ಕಸ್ದುಕೊಂಡ್ರೆ ಅದನ್ನ ಪ್ರಶ್ನೆ ಮಾಡ್ಬೋದು. ಪರಿಷ್ಕರಣೆಯನ್ನ ನೇರವಾಗಿ ವಿರೋಧ ಮಾಡೋಕ್ಕೂ ಆಗೋದಿಲ್ಲ, ಪ್ರಶ್ನೆ ಮಾಡೋದಕ್ಕೂ ಆಗೋದಿಲ್ಲ, ಯಾಕೆಂದ್ರೆ ಅದು ಅಗತ್ಯ ಇದ್ದಿದ್ದು ಅಲ್ವಾ? ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಇದು ಯಾರು ಮಾಡಿದ್ದು ಅಲ್ಲ ನೋಡಿ, ಇದಕ್ ಮುಂಚೆನೂ ಪರಿಷ್ಕರಣೆಗಳಾಗಿದೆ. ಇದೇನ್ ಇದು ಫಸ್ಟ್ ಟೈಮ್ ಏನೋ ಒಂದು ಪರಿಷ್ಕರಣೆ ಆಗ್ತಿದಂತಲ್ಲ. ಈ ವಿಧಾನ ಏನಿದೆಯಲ್ಲ, ಇದು ಕಾನೂನು ಬಾಹಿರವಾದ ವಿಧಾನ. ನೀವು Representation of People's Act 1950, 1951, ಅದ್ರ ಸುತ್ತಲೂ ಏನ್ ರೂಲ್ಸ್ ಆಗಿದೆ, ನೀವು ಯಾವ್ದನ್ನು ಓಡಿ SIR ಅಂತ ನಿಮ್ಗೆ ಎಲ್ಲೂ ಸಿಗಲ್ಲ. There is intensive revision. Intensive revision ಇದಕ್ಕೆ ಮುಂಚೆನೂ ಆಗಿದೆ, ನಮ್ಮ ಕರ್ನಾಟಕದಲ್ಲೂ ಆಗಿದೆ. ಯಾರ್ಯಾರು ತೀರೋಗಿದ್ದಾರೆ ಅವ್ರ ಹೆಸರುಗಳನ್ನು ನೀವು ಚುನಾವಣಾ ಪಟ್ಟಿಯಿಂದ ತೆಗ್ದಾಕ್ಬೇಕು. ಯಾರ್ಯಾರು 18 ವಯಸ್ಸು ದಾಟಿದ್ದಾರೆ ಅವ್ರನ್ನ ನೀವು ಸೇರ್ಸ್ಬೇಕು. ಆಬ್ವಿಯಸ್ಲಿ ಇದು ಕಂಟಿನ್ಯೂಸ್ ಪ್ರೋಸೆಸ್, ಇದು ಮುಂಚೆಯಿಂದ ನಡ್ಕೊಂಡ್ ಬಂದಿರೋದು. ಆದ್ರೆ ಇವತ್ತು ಒಂದು ಬದಲಾವಣೆ ಇರೋದು ಏನಂದ್ರೆ, ಮುಂಚೆ ಬಂದು ಎಲೆಕ್ಷನ್ ಕಮಿಷನ್ ಅನ್ನ ಜವಾಬ್ದಾರಿ ಇದ್ದಿದ್ದು ಪ್ರತಿ ಒಂದು ವ್ಯಕ್ತಿನ ಲಿಸ್ಟಿಗೆ ಸೇರ್ಸೋದಂತ. ಇವತ್ತು ಅವ್ರ ಜವಾಬ್ದಾರಿ ನಿಮ್ಮ ಮೇಲೆ ಹಾಕಿದ್ದಾರೆ. ಅವ್ರು ನಿಮ್ಮನ್ನ ಎತ್ತಾಕ್ತಾರೆ. ನಿಮ್ಗೆ ಬರ್ಬೇಕಂದ್ರೆ ನೀವು ತಲೆ ಮೇಲೆ ನಿಂತ್ಕೊಂಡು, ನೀವ್ ನೋಡ್ತಾ ಇದೀರ ಸುದ್ದಿಗಳು, ಜನ ಬಂದು ಕೆಲ್ಸ ಕಳ್ಕೊಂಡಿದ್ದಾರೆ, ನೋಟಿಸ್ ತಗೊಂಡು ಅಲ್ಲಿ ಎಲೆಕ್ಷನ್ ಕಮಿಷನ್ ಹತ್ರ ಹೋಗ್ಬಿಟ್ಟು ಅವ್ರ ಹೆಸರುಗಳನ್ನು ಎಕ್ಸ್ಪ್ಲೇನ್ ಮಾಡಕ್ಕೆ.
ಇವೆಲ್ಲ ಇದು ಒಂದು ಕಂಪ್ಲೀಟ್ ಚೇಂಜ್. ಇದನ್ನು ನಾವು ವಿರೋಧ ಮಾಡ್ತಾ ಇರೋದು. ಪರಿಷ್ಕರಣೆ ಮುಂಚೆ ಏನಾಗ್ತಿತ್ತು ಅದು ಈಗ್ಲೂ ನಡೀಲಿ, ನಡಿಬೇಕಾಗಿರೋ ವಿಧಾನದಲ್ಲಿ ನಡೀಲಿ. ಯಾರಾದ್ರೂ ನೀವು ತೆಗ್ದಾಕ್ತಾ ಇದ್ರೆ ಅದಕ್ಕೆ ನೀವು ನೋಟಿಸ್ ಕಡಿ, ಇದು ಕಾನೂನು, ಕಾನ್ಸ್ಟಿಟ್ಯೂಷನ್ ಬೆಂಚ್ ಜಜ್ಮೆಂಟ್ಸ್ ಇದೆ ಸುಪ್ರೀಂ ಕೋರ್ಟ್ ಇಂದು. ಬಟ್ ಮುಖ್ಯವಾಗಿ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ಎಲೆಕ್ಷನ್ ಕಮಿಷನ್ ಬಂದು, ಎಲೆಕ್ಷನ್ ಕಮಿಷನ್ ಒಂದು ಸ್ವಾತಂತ್ರ್ಯ ಒಂದು ಆಯೋಗದ ತರ ಕೆಲಸ ಮಾಡ್ತಿಲ್ಲ. ಇದು ಎಲ್ಲಿಂದ ಆದೇಶ ತಗೊಳ್ತಿದ್ದಾರೆ, ಡೆಲ್ಲಿಯಿಂದ ತಗೊಳ್ತಿದ್ದಾರೋ ನಾಗ್ಪುರಿಂದ ತಗೊಳ್ತಿದ್ದಾರೋ ಅವರೇ ಹೇಳ್ಬಹುದು. ಬಟ್ ಡೆಫಿನೆಟ್ ಆಗಿ ಅವರು ಒಂದು ಎಲೆಕ್ಷನ್ ಕಮಿಷನ್, ನಾವ್ ಅರ್ಥ ಮಾಡ್ಕೊಂಡಿರೋ ಒಂದು ಎಲೆಕ್ಷನ್ ಕಮಿಷನ್, ಒಂದು ಇಂಡಿಪೆಂಡೆಂಟ್ ಬಾಡಿ, ಸ್ವತಂತ್ರವಾಗಿ ಈ ಒಂದು ಪಾರದರ್ಶಕತೆಯಿಂದ, ಅಕೌಂಟಬಿಲಿಟಿ ಯುತ, ಮತ್ತೆ ಯಾವುದೇ ಒಂದು ಪ್ರೆಜುಡಿಸ್, ಬಯಸ್, ಯಾರ ಪರವಾಗಿ ಇಲ್ದಿರೋ ಒಂದು ಎಲೆಕ್ಷನ್ ಕಮಿಷನ್ ಇಲ್ವೇ ಇಲ್ಲ. ಇದು ಕಂಪ್ಲೀಟ್ಲಿ ಒಂದು ವಿಂಗ್ ಆಫ್ ಸಂಘ ಪರಿವಾರ, ವಿಂಗ್ ಆಫ್ ಬಿಜೆಪಿ ತರ ಇವ್ರು ಕೆಲಸ ಮಾಡ್ತಾ ಇರೋದು. ಇದನ್ನು ನಾವು ವಿರೋಧ ಮಾಡ್ತಾ ಇರೋದು. ಇದ್ರ ಸುತ್ತಲೂ ನೀವೇನ್ ಕಾನೂನು ಬದಲಾಯಿಸಿದೀರಾ, ಎಲೆಕ್ಷನ್ ಕಮಿಷನ್ ಮೇಲೆ ನೀವು ಕೇಸ್ ಹಾಕಂಗಿಲ್ಲ, ಅದು ಕಾನೂನು ತಂದಿದ್ದಾರೆ. ಮುಂಚೆ ಕಾನೂನು ಇದ್ದಿದ್ದೇನು, ನೀವು ಒಂದು ಎಲೆಕ್ಷನ್ ಕಮಿಷನ್ ಆಯೋಗ ನೀವು ನಿಯುಕ್ತ ಮಾಡ್ಬೇಕಂದ್ರೆ ಕಮಿಟಿ ಇರುತ್ತೆ. ಆ ಕಮಿಟಿಯಲ್ಲಿ ಅಪೋಸಿಷನ್ ಲೀಡರ್, ಮುಖ್ಯ ನ್ಯಾಯಾಧೀಶರು, ಪ್ರಧಾನ ಮಂತ್ರಿ ಇರ್ತಾರೆ.
ಮುಖ್ಯ ನ್ಯಾಯಮೂರ್ತಿಗಳಿರ್ತಾರೆ.
ಅದನ್ನ ನೀವು ಬದಲಾಯಿಸಿದೀರಾ. ಸಿ, ಕಂಪ್ಲೀಟ್ಲಿ ರೂಲ್ಸ್ ಅನ್ನೇ ಇವರೆಲ್ಲ ಚೇಂಜ್ ಮಾಡ್ಕೊಂಡು ತಮ್ಮಿಗೆ ಇದು ಸಿಂಪಲ್ ಇರೋದೇನಂದ್ರೆ, ಮುಂಚೆ ಬಂದು ಪ್ರಜಾಪ್ರಭುತ್ವದಲ್ಲಿ ಜನ ಬಂದು ಸರ್ಕಾರನ ಆಯ್ಕೆ ಮಾಡೋ ಒಂದು ವಿಧಾನ. ಇವತ್ತು ಹೆಂಗಾಗಿದೆ ಅಂದ್ರೆ, 400 ಪಾರ್ ಅಂತ ಯಾರು ಕೂಗ್ತಾ ಇದ್ರು ಅವ್ರು 240ಗೆ ಬಂದ್ ವಿಕೆಟ್ ಔಟ್ ಆಯ್ತು. ಅವ್ರು ಇವಾಗ ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ಯಾರ್ ವೋಟ್ ಆಗ್ಬೋದು ಅಂತ ನಾವ್ ತೀರ್ಮಾನ ಮಾಡ್ತೀವಿ. The government selecting the people, the government is selecting the voters.
ಸರಿ,
ಇದಕ್ಕಿಂತ ದೊಡ್ಡ ಒಂದು ಸವಾಲ್ ನಮ್ ಮುಂದೆ ಇಲ್ಲ ಅಂತ ಇವತ್ತು ನಾವು ಅರ್ಥ ಮಾಡ್ಕೋಬೇಕು.
ಕೊನೆಯದಾಗಿ ಇವತ್ತಿನ ಬೆಳವಣಿಗೆಯ ಮುಖಾಂತರವಾಗಿ ನೀವೇ ಹೇಳಿದ್ರಿ, ಅನೇಕರು ಅದು ಬಿಡಿಬಿಡಿಯಾಗಿ ಸಂಘ ಸಂಸ್ಥೆಗಳು SIR ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿವೆ, ವಿಚಾರಣೆಗಳು ನಡೀತಾ ಇದೆ. ಬಿಹಾರದಲ್ಲಾದ ಸಂದರ್ಭದಲ್ಲಿ ಆಡಳಿತಾರೂಢ ಪಕ್ಷ NDAನೇ ಆಗಿತ್ತು, ಹಾಗಾಗಿ ಸರ್ಕಾರ ಒಂದು ಹೋರಾಟ ಮಾಡೋಕ್ಕಾಗ್ಲಿಲ್ಲ. ಈಗ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯೇ ನೇರವಾಗಿ ಹೋರಾಟಕ್ಕೆ ಇಳಿದಿರೋದು ಈ ಹೋರಾಟಕ್ಕೆ ಮತ್ತಷ್ಟು ಬಲ ತುಂಬಿದ ಹಾಗಾಗತ್ತಾ? ಮತ್ತು ಕೋರ್ಟ್ ಹಾಲ್ನ ಒಳಗಡೆ ಅವ್ರು ತಮ್ಮ ವಾದ ಮಂಡನೆ ಸಂದರ್ಭದಲ್ಲಿ ಚುನಾವಣಾ ಆಯೋಗವನ್ನ ವಾಟ್ಸಪ್ ಆಯೋಗ ಅಂತ ಅವ್ರು ಕರೆದ್ರು, ಜೊತೆಗೆ ನ್ಯಾಯ ಒಂದು ಕತ್ತಲ ಕೋಣೆಯ ಒಳಗೆ ಅಳ್ತಾ ಇದೆ ಅಂತ ಈ ತರದೆಲ್ಲ ಪದ ಬಳಕೆ ಮಾಡಿದ್ರು. ಯಾವುದೇ ಒಂದು ಪ್ರಕರಣದಲ್ಲಿ ಈ ತರದ ಬೆಳವಣಿಗೆ ಆದಾಗ ಅದಕ್ಕೆ ಹೆಚ್ಚು ಪ್ರಚಾರವೂ ಸಿಗತ್ತೆ, ಪ್ರತಿರೋಧಗಳು ಬರುತ್ತೆ, ಮತ್ತೆ ಹೆಚ್ಚು ಜನರಿಗೂ ಅದು ತಲುಪತ್ತೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಆಬ್ವಿಯಸ್ಲಿ, ಸಿ, ಈವನ್ ಮಮತಾ ಬ್ಯಾನರ್ಜಿ ಅವರು, she's a politician. ಅವ್ರು ರಾಜಕೀಯದಲ್ಲಿ ಇರೋದು ಅವ್ರಿಗೆ ಗೊತ್ತಿದೆ, ಇದೆಲ್ಲ ಇದ್ರ ಏನ್ ಒಂದು ಪರಿಣಾಮ ಬೀರುತ್ತೆ, ಅದಕ್ಕೆ ತಕ್ಕಂತ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ, ಅವ್ರು ಮಾಡ್ಕೊಂಡು ಹೋಗ್ಲಿ. ಬಟ್ ಇಲ್ಲಿ ಒಂದು ಸವಾಲ್ ಬರೋದು, ಸುಪ್ರೀಂ ಕೋರ್ಟ್ ಯಾವ ರೀತಿಯಲ್ಲಿ ಈ ಒಂದು ವಿಚಾರವನ್ನು ಅವರು ನೋಡ್ತಿದಾರಂತ.
ಬಿಹಾರ್ ಚುನಾವಣೆಯಿಂದ ಹಿಡಿದು ಇಲ್ಲಿ ತನಕ ಸುಮಾರು ಒಂದು ಕೇಸುಗಳು ಸುಪ್ರೀಂ ಕೋರ್ಟ್ ಮುಂದೆ ಅಂದ್ರೆ ಪದೇ ಪದೇ ಸುಪ್ರೀಂ ಕೋರ್ಟ್ಗೆ ತೋರಿಸಲಾಗಿದೆ. ಇದು ಯಾವ ರೀತಿಯಲ್ಲಿ ಸಂವಿಧಾನ ಬಾಹಿರ, ಕಾನೂನು ಬಾಹಿರ, ಯಾಕೆ ಇದನ್ನ ನಿಲ್ಲಿಸ್ಬೇಕಂತ. ಆದ್ರೆ ಇಲ್ಲಿವರೆಗೆ ಆ ತರದ ಒಂದು ಪರಿಣಾಮ ಇನ್ನೂ ನಾವು ನೋಡಿಲ್ಲ. ಸೊ ಸುಪ್ರೀಂ ಕೋರ್ಟ್ ಮೊನ್ನೆ ಆರ್ಗ್ಯುಮೆಂಟ್ಸ್ ಎಲ್ಲ ಆಗಿದೆ, ನಿಂತಿದೆ. ಅವ್ರು ಏನ್ ಮಾಡ್ತಾರೆ ಅಂತ ನೋಡೋಣ. ಒಂದು ಒಳ್ಳೆ ವಿಚಾರ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹೋಗಿದ್ರ ಕಾರಣ ಇರೋದೇನಂದ್ರೆ, ಆಧಾರ್ ಕಾರ್ಡ್ ನ ಒಂದು ಡಾಕ್ಯುಮೆಂಟ್ ಆಗಿ ಇವಾಗ ಒಪ್ಕೊಳ್ಳೋ ಒಂದು ಅನಿವಾರ್ಯತೆ ಎಲೆಕ್ಷನ್ ಕಮಿಷನ್ ಆಯ್ತು. ಅದಕ್ಕಿಂತ ಮುಂಚೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಮುಂಚೆ ಅವ್ರು ಅದನ್ನ ಮಾಡ್ತಿರ್ಲಿಲ್ಲ. ಬಟ್ ನನ್ಗನ್ಸುತ್ತೆ ನಮ್ಮ ಗಮನ ಇರ್ಬೇಕಾಗಿರೋದು ಸುಪ್ರೀಂ ಕೋರ್ಟ್ ಮೇಲೆ. ಮಮತಾ ಬ್ಯಾನರ್ಜಿ ಅವರು ಒಂದಿನ ಬಂದ್ ವಾದ ಮಾಡ್ಕೊಂಡು ಹೋಗ್ಬೋದು, ಬಟ್ ಈ ಕೇಸಲ್ಲಿ ಇಷ್ಟು ದಿನದಿಂದ ನಡೀತಾ ಇರೋದು ಸುಪ್ರೀಂ ಕೋರ್ಟ್ ಏನ್ ತೀರ್ಪು ಕೊಡುತ್ತೆ, ಅವರು ನಿಜವಾಗ್ಲೂ ಒಂದು ಜನಪರವಾದ ಒಂದು ತೀರ್ಪು ಕೊಡ್ಬೇಕಂದ್ರೆ SIR ಬಂದು ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಂತ ಒಂದು ಆದೇಶ ಅಂತೂ ಬರ್ಲೇಬೇಕಾಗುತ್ತೆ.
ನೋಡೋಣ ಮುಂದಿನ 9ನೇ ತಾರೀಕು ವಿಚಾರಣೆಯಲ್ಲಿ ಏನಾಗುತ್ತೆ ಅಂತ. ಇಷ್ಟೊತ್ತು ತಮ್ಮ ಅಭಿಪ್ರಾಯವನ್ನ ಈ ವಿಚಾರದ ಬಗ್ಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ರೊಸಾರಿ ಅವರೇ ತಮಗೆ. ನಮಸ್ಕಾರ.
Thank you Manjula ಅವರೇ, ಧನ್ಯವಾದಗಳು. ಬಾಯ್.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಕಾರ್ಯಕ್ರಮಗಳನ್ನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಕಾರ್ಯಕ್ರಮಗಳ ಬಗ್ಗೆ, ಯಾವುದೇ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದರೂ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.